ಜಗತ್ತಿಗೆ ಬೇಕಾದಂಥ ಎಲ್ಲ ಜ್ಞಾನವನ್ನು ಧಾರೆ ಎರೆದ್ರು ನಮ್ಮ ಪೂರ್ವಿಕರು ಭಾರತೀಯ ಸಂಸ್ಕೃತಿಯಲ್ಲಿ. ಜಗತ್ತಿಗೆ ಚಾಣಕ್ಯನ ಕುಟಿಲ ನೀತಿಗಳನ್ನು ಕೊಟ್ಟಿದ್ದು ನಮ್ಮ ಭಾರತೀಯ ಸಂಸ್ಕೃತಿ. ಬಸವಣ್ಣನವರು, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಕನಕದಾಸರು, ಕಾಳಿದಾಸರು, ಪುರಂದರದಾಸರು, ವಾದಿರಾಜರು, ಸಮರ್ಥ ರಾಮದಾಸರು, ತುಕಾರಾಮರು, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ರಮಣ ಮಹರ್ಷಿ ಅಂತ ಗ್ರಾಂಥದೃಷ್ಟಿಗಳನ್ನ, ದೂರದೃಷ್ಟಿ ಉಳ್ಳಂಥ ದರ್ಶನಿಗಳು ಪ್ರತಿಯೊಬ್ಬರನ್ನು ಜಗತ್ತಿಗೆ ಕೊಡುಗೆಯಾಗಿ ತತ್ವದರ್ಶಿಗಳನ್ನು ಕೊಟ್ಟಿದ್ದು ನಮ್ಮ ಭಾರತೀಯ ಸಂಸ್ಕೃತಿ. ಶಂಕರ ಅದ್ವೈತ ವೇದಾಂತವನ್ನ ಜಗತ್ತಿಗೆ ಕೊಡ್ತು ಭಾರತೀಯ ಸಂಸ್ಕೃತಿ. ಮಧ್ವಾಚಾರ್ಯರ ದ್ವೈತವನ್ನ ಜಗತ್ತಿಗೆ ಕೊಡುಗೆಯಾಗಿ ನೀಡಿದ್ದೀವಿ. ರಾಮಾನುಜರ ವಿಶಿಷ್ಟ ದ್ವೈತವನ್ನ ಜಗತ್ತಿಗೆ ಕೊಡುಗೆಯಾಗಿ ನೀಡಿದ್ದೀವಿ. ಈಶೋಪನಿಷತ್ತು, ಕೇನೋಪನಿಷತ್ತು, ಕಠೋಪನಿಷತ್ತು ಅಂತ ಹತ್ತಾರು ಉಪನಿಷತ್ತುಗಳನ್ನು ಜಗತ್ತಿಗೆ ಕೊಡುಗೆಯಾಗಿ ನೀಡಿದ್ದೀವಿ. ಸಂಹಿತೆ, ಬ್ರಾಹ್ಮಣ ಅರಣ್ಯಕಗಳನ್ನು ಜಗತ್ತಿಗೆ ಕೊಡುಗೆಯಾಗಿ ನೀಡಿರುವಂಥ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಜಗತ್ತಿಗೆ ಬೇಕಾದಂಥ ಋಗ್, ಯಜುರ್, ಸಾಮ, ಅಥರ್ವ ಅಂತ ಚತುರ್ವೇದಗಳನ್ನು ನೀಡಿದ್ದೀವಿ. ಚತುರ್ವಿಧ ಪುರುಷಾರ್ಥಗಳನ್ನು ಜಗತ್ತಿಗೆ ಕೊಡುಗೆಯಾಗಿ ಕೊಟ್ಟಂಥ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಧರ್ಮಶಾಸ್ತ್ರ, ಅರ್ಥಶಾಸ್ತ್ರ, ಖಗೋಳ, ವಿಜ್ಞಾನ, ಭೌತಶಾಸ್ತ್ರ, ಸಂಖ್ಯಸೂತ್ರ, ಮೀಮಾಂಸಸೂತ್ರ, ನಾಟ್ಯಶಾಸ್ತ್ರ, ಯೋಗಶಾಸ್ತ್ರ, ಯೋಗ ವಿಶಿಷ್ಟ, ಅಭಿನವ ಭಾರತ, ಪಂಚತಂತ್ರ, ದಿವ್ಯ ಪ್ರಬಂಧ, ತಿರುಮುರೈ, ಪಂಚದಶಿ, ವೇದಾಂತಸಾರ, ಇಪ್ಪತ್ತೈದು ಶಾಸ್ತ್ರ, ಇಪ್ಪತ್ತೈದು ಸೂತ್ರ, ಶಿವಸೂತ್ರ, ಶಿವಸಂಹಿತ, ಶ್ರೀಮದ್ ಭಾಗವತಂ, ಹರಿವಂಶ ಪುರಾಣ, ಪದ್ಮಪುರಾಣ, ವಿಷ್ಣು ಪುರಾಣ, ಗರುಡ ಪುರಾಣ, ಶಿವಪುರಾಣ, ದೇವಿ ಭಾಗವತಂ, ದೇವಿ ಮಹಾತ್ಮ, ದೇವಿ ಸಪ್ತಶತಿ ಅಂತ ಹತ್ತಾರು ಗ್ರಂಥಗಳನ್ನು, ಶ್ರೀಮದ್ ಭಾಗವತಂನಂತ ಹದಿನೆಂಟು ಪುರಾಣಗಳನ್ನು ಜಗತ್ತಿಗೆ ನೀಡಿ ಹದಿನಾಲ್ಕು ವಿದ್ಯೆಗಳನ್ನು, ಅರವತ್ನಾಲ್ಕು ಕಲೆಗಳನ್ನು ಜಗತ್ತಿಗೆ ಧಾರೆ ಎರೆದು ಇಡೀ ಜಗತ್ತು ಅಜ್ಞಾನದ ಅಂಧಕಾರದಲ್ಲಿ ಮುಳುಗೋಗ್ತಾ ಇರುವಂಥ ಸಂದರ್ಭದಲ್ಲೂ ಜಗತ್ತಿನ ಮುಂದೆ ಜ್ಞಾನ ಭಾಸ್ಕರನಂತೆ ನಿಂತು ತನ್ನ ಜ್ಞಾನದ ಉಷಕಿರಣಗಳಿಂದ ಜಗತ್ತನ್ನು ಪ್ರಜ್ವಲಿಸ್ತಾ ಇರುವಂಥ ಏಕೈಕ ಸಂಸ್ಕೃತಿ ಜಗತ್ತಿನಲ್ಲಿದ್ರೆ ಅದು ನಮ್ಮ ಭಾರತೀಯ ಸಂಸ್ಕೃತಿ. ಈ ಭಾರತೀಯ